ಅನ್ನಪೂರ್ಣೇಶ್ವರಿ ಠಾಣೆ ಸುತ್ತಮುತ್ತ ಈಗ 144 ಸೆಕ್ಷನ್ ಜಾರಿ ಇದೆ. ಠಾಣೆಯಿಂದ 100 ಮೀಟರ್ ದೂರದಲ್ಲೇ ಎಣ್ಣೆ ಬಾಟಲ್ ಎಸೆದಿದ್ದಾರೆ. ಠಾಣೆ ಮುಂದಿನ ರಸ್ತೆ ಮೇಲೆ ಕೂತ್ಕೊಂಡು ಕುಡ್ದೋರಿಗೆ ಕುಡಿದು ಹೋಗಿದ್ದಾರೆ ಕುಡುಕರು. ಎಣ್ಣೆ ಹೊಡೆದು ರಸ್ತೆ ಮೇಲೇನೆ ಎಣ್ಣೆ ಬಾಟಲ್ ಇಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ ಈ ಒಂದು ಆಸಾಮಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ನೋಡಿ, 144 ಸೆಕ್ಷನ್ ಜಾರಿ ಇದೆ. ಗುಂಪುಗೂಡೋ ಹಾಗಿಲ್ಲ, ಜನ ಓಡಾಡೋ ಹಾಗಿಲ್ಲ, ಅಲ್ಲಿ ಯಾರು ಬರೋ ಹಾಗಿಲ್ಲ ಅಂತಾರೆ. ಆದ್ರೆ ರಾಜಾರೋಷವಾಗಿ ಆರಾಮಾಗಿ ಕುಡ್ಕೊಂಡು ಅಲ್ಲೇ ಒಂದು ಎಣ್ಣೆ ಬಾಟ್ಲನ್ನು ಕೂಡ ಇಟ್ಟು ಹೋಗಿದ್ದಾರೆ ಯಾರೋ ಆಸಾಮಿ. ಇದನ್ನ ಅಂದ್ರೆ ಅದು ರಸ್ತೆ ಬದಿಯಲ್ಲೇನೆ ಇಟ್ಟೋಗಿರೋದು ಮತ್ತೊಂದು ವಿಪರ್ಯಾಸ. ಅಲ್ಲೇ ಇದೆ police station ಅಂದ್ರೆ ಪೊಲೀಸರ ಭಯ ಇಲ್ವಾ ಇವರಿಗೆ? 144 ಸೆಕ್ಷನ್ ಅಂದ್ರೆ ಏನು, ಅದ್ರ ತೀವ್ರತೆ ಏನು, ನಿಷೇಧಾಜ್ಞೆ ಯಾಕೆ ಮಾಡಿದ್ದಾರೆ, ಅದ್ಯಾವ್ದ್ರ ಭಯ ಇಲ್ವಾ, ಹೇಳೋರು ಕೇಳೋರು ಇಲ್ವಾ? ಸೊ ಯಾರು ಈ ಥರದ ಕೃತ್ಯವನ್ನ ಮಾಡ್ತಾರೆ, ಇಂಥವ್ರ ಮೇಲೆ ನಿಗಾ ಇಡೋದಿಲ್ವಾ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ನೋಡಿ, ರಸ್ತೆ ಬದಿಯಲ್ಲೇನೆ ಈ ರೀತಿಯಾಗಿ ಎಣ್ಣೆ ಬಾಟಲ್ನ ಇಟ್ಟು ಹೋಗಿದ್ದಾರೆ ಯಾರೋ. ಎಣ್ಣೆ ಹೊಡೆದು ಎಣ್ಣೆ ಬಾಟಲನ್ನ ಇಟ್ಟು ಹೋಗಿದ್ದಾರೆ. ಅದು 144 ಸೆಕ್ಷನ್ ಜಾರಿ ಇದೆ. ಅನ್ನಪೂರ್ಣೇಶ್ವರಿ ಒಂದು police station ಮುಂಭಾಗ ಒಂದು 100 ಮೀಟರ್ ದೂರದಲ್ಲೇನೆ ಈ ಕೃತ್ಯವನ್ನ ಎಸಗಿದ್ದಾರೆ ಯಾರೋ ಕಿಡಿಗೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.